ನಮಸ್ಕಾರ. ಈ ದಿವಸ ನಾವು ಸಂವಿಧಾನ ದಿನಾಚರಣೆ ಅಂಗವಾಗಿ ಇಲ್ಲಿ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಮ್ಮ ವಕೀಲರ ಸಂಘ ಹಾಗೂ ಚಳ್ಳಕೆರೆಯ ಭಾರತೀಯ ವೈದ್ಯಕೀಯ ಸಂಘದವರು ತುಂಬ ಹೃದಯದ ಸಹಕಾರ ನೀಡಿ ಈ ದಿವಸ ಈ ಒಂದು ತಪಾಸಣಾ ಶಿಬಿರವನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಸೊ ಎಲ್ಲ ನುರಿತ ವೈದ್ಯರು ಇಲ್ಲಿ ಬಂದಿದ್ದಾರೆ. ಸೊ ನಮ್ಮ ವಕೀಲರ ಬಾಂಧವರಿಗೆ ಮತ್ತು ನ್ಯಾಯಾಲಯದ ಸಿಬ್ಬಂದಿಗಳಿಗೆ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಕೂಡ ಇದರ ಏನು ಪ್ರಯೋಜನ ಪಡ್ಕೊಳ್ಳಿ ಪಡ್ಕೊಳ್ತಿದ್ದಾರೆ. ಎಲ್ಲರೂ ಕೂಡ ಆರೋಗ್ಯದ ಬಗ್ಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಏನು ಜ್ಞಾನ ಧ್ಯಾನ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ಏನು ಜಾಗೃತಿಯನ್ನ ಮೂಡಿಸೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾವೆ. ಸೊ ನಮ್ಮ ಸಂವಿಧಾನದಲ್ಲಿ Article twenty one right to life ಅಲ್ಲಿ ಒಳ್ಳೆ ಆರೋಗ್ಯವನ್ನು ಹೊಂದೋದು ಕೂಡ ನಮ್ಮ ಸಂವಿಧಾನಕ್ಕೆ ಹಕ್ಕಾಗಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಈ ದಿವಸ ಇಲ್ಲಿ ಇಟ್ಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಏನು ಎಲ್ಲರೂ ಕೂಡ ಸಹಕಾರ ನೀಡ್ತಾ ಇದ್ದಾರೆ ಅಂತ ಹೇಳಿ ಬಯಸ್ತೇನೆ.
ಕಾನೂನು ಸೇವಾ ಸಮಿತಿ ವತಿಯಿಂದ ಹಾಗೂ ಭಾರತೀಯ ವೈದ್ಯ ಅಧಿಕಾರಿಗಳ ಸಂಘ ಚಳ್ಳಕೆರೆ ವತಿಯಿಂದ ನಾವು ಆರೋಗ್ಯ ತಪಾಸಣಾ ಶಿಬಿರವನ್ನು ನ್ಯಾ- ನ್ಯಾಯಾಲಯದ ಆವರಣದಲ್ಲಿ ಏರ್ಪಡಿಸಿರುತ್ತೇವೆ. ನ್ಯಾ- ಎಲ್ಲರಿಗೂ ಗೊತ್ತಿರುವಂತೆ ನ್ಯಾಯಾಲಯದಲ್ಲಿ ಕೆಲಸದ ಒತ್ತಡ ಜಾಸ್ತಿಯಾಗಿ ನ್ಯಾಯಾಲಯದ ಸಿಬ್ಬಂದಿಗಳಾಗಿರ್ಬೋದು, ವಕೀಲರಾಗಿರ್ಬೋದು ಅಥವಾ ನ್ಯಾಯಾಧೀಶರಾಗಿರ್ಬೋದು ತುಂಬಾ ಒತ್ತಡದಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ರಿಂದ ಅವರೆಲ್ಲರ ಆರೋ- ಆರೋಗ್ಯವನ್ನು ಕಾಳಜಿ ಮಾಡುವ ಆ, ಸಲುವಾಗಿ ಈ ದಿನ ಈ ಒಂದು ಶಿಬಿರವನ್ನು ಏರ್ಪಡಿಸಲಾಗಿರುತ್ತದೆ. ಅದರಿಂದ ಕಕ್ಷಿದಾರರಿಗೂ ಸಹ ಈ ಒಂದು ಶಿಬಿರದಲ್ಲಿ ಆ, ಸದುಪಯೋಗವನ್ನು ಪಡೆದುಕೊಳ್ಬೋದು ಅಂತ ಹೇಳ್ತೀನಿ. ಹಾಗೂ ವೈದ್ಯ ಭಾರತೀಯ ವೈದ್ಯಕೀಯ ಸಂಘದವರಿಗೆ ನಾನು ಆ, ಧನ್ಯವಾದಗಳನ್ನು ಹೇಳ.
ವಿಶ್ವ ಸಂವಿಧಾನ ದಿನಾಚರಣೆ ಇರೋದ್ರಿಂದ ನಾವು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಚಳ್ಳಕೆರೆ ಶಾಖೆ ಇವರಿಂದ ಇವರ ಕೋರ್ಟ್ ಸಿಬ್ಬಂದಿಗೆ, ಅಡ್ವೊಕೇಟ್ಸ್ಗೆ, ಇಲ್ಲಿರೋ ಎಲ್ಲ ಸಿಬ್ಬಂದಿಗಳಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ವಿ. ಇದರಲ್ಲಿ ನಾವು ರಕ್ತದೊತ್ತಡ, ಸಕ್ಕರೆ ಕಾಯಿಲೆ ಪರೀಕ್ಷೆ, ಕಣ್ಣಿಂದು, ಆ, ಹಲ್ಲಿನ ಪರೀಕ್ಷೆ, ಗೈನಕ್ ರಿಲೇಟೆಡ್ ಅಂದರೆ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಸ್ಯೆ ಇಲ್ಲ ಏನಾದರೂ ಅವರಿಗೆ ಪರ್ಸನಲ್ ಏನಾದರೂ ಸಮಸ್ಯೆಗಳಿದ್ದರೆ ಅವ್ರಿಗೂ ಒಂದು ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ವಿ. ಅದರ ಜೊತೆಗೆ ನಾವು ವೈಟಲ್ ಪ್ಯಾರಾಮೀಟರ್ಸ್ ಅಂತ ಏನು ಹೇಳ್ತೀವಿ, sugar, B P, saturation, pulse rate ಇದೆಲ್ಲನೂ ನೋಡ್ತಾ ಇದ್ವಿ. ಸೊ ಇನ್ ಇನ್ ಇ ಸಿ ಜಿನೂ ಸೌಲಭ್ಯ ಲಭಿಸಿದ್ವಿ. ಅದರ ಜೊತೆಗೆ ಹೊಸದಾಗಿ ಈಗ ಬಿ ಎಮ್ ಡಿ ಅಂತ ನಾವು ಬೇರೆ ಊರಿಂದ ತರಿಸ್ಬಿಟ್ಟು ಬೋನ್ ಡೆನ್ಸಿಟಿಯನ್ನು ನಾವು ಮಾಡಲಿಕ್ಕೆ ರೆಡಿ.